ಏನು ಬೇಕು?
ಅದ್ ಸರಿ, ವಿಷಯ ಇದ್ರೇನೆ ಬರ್ಬೇಕಾ?
ನಿನ್ನ ಮಾತೆಲ್ಲ ಬೇರೆ ರೀತಿ ಹೋಗ್ತಾ ಇದೆ.
ಅಕ್ಕ ಎಲ್ಲಿ?
ಅವಳು ಪಪ್ಪನ್ ಕರ್ಕೊಂಡು ಅಮ್ಮನ ಮನೆಗೆ ಹೋಗಿದ್ದಾಳೆ.
ಕ್ಲಾರಾ ಆಂಟಿನೂ ಇಲ್ವಾ?
ಕ್ಲಾರಾ ಆಂಟಿ ಅವ್ರಿವತ್ತು ಲೀವು. ಏನಿದು?
ಆ, ಅಮ್ಮನೇ ಕಳ್ಸಿದ್ದು ಕ್ರಿಸ್ಮಸ್ ಸ್ಪೆಷಲ್ ಸ್ನ್ಯಾಕ್ಸ್. ಏನು ರಜಾನ ನೀವು?
ಈಗ ಹೋಗಬೇಕು, ನೀನು ಹೊರಡಲ್ವಾ?
ಈಗ ಏನಕ್ಕೋಸ್ಕರ ನೀವು ನನ್ನಿಂದ ದೂರ ದೂರ ಹೋಗ್ತಿದ್ದೀರಾ? ಯಾವಾಗಾದ್ರೂ ಸ್ವಲ್ಪನಾದ್ರೂ ನನ್ನ ಬಗ್ಗೆ ಯೋಚಿಸಿದ್ದೀರಾ? ನಾನು ನಿಜವಾಗ್ಲೂ ನಿಮ್ಮನ್ನ ಇಷ್ಟಪಡ್ತಿದ್ದೀನಿ. ನಾನೀಗ ಬೇರೆ ಪ್ರಪಂಚದಲ್ಲೇ ಇದ್ದೀನಿ ಗೊತ್ತಾ? ಮನ್ಸನ್ನ ಅರ್ಥ ಮಾಡ್ಕೊಂಡು ನನ್ನೊಳಗಿರೋ ಆಸೆನ ಅರ್ಥ ಮಾಡ್ಕೊಂಡಿದ್ ನೀವೇ ಗೊತ್ತಾ? ನಾನು ಇಷ್ಟ ಇಲ್ಲ ಅಂತ ಹೇಳ್ಬೇಡಿ. ಮೀನಾಕ್ಷಿ ಅಕ್ಕನೇ ನನ್ಗೆಲ್ಲ ಗೊತ್ತಾ? ಆದ್ರೆ ನೀವು ಮಾತ್ರ ಹೇಳಿ ವಿವರ್ಸಕ್ಕಾಗ್ದೇ ಇರೋ ಅಂಥದ್ದೇನೋ ಗೊತ್ತಾ? ನನ್ನ ನಂಬಿ ನೀವು. Nothing gonna change my love for you. You want to know how much I love you.
Liya ಬೇಡ, ಮತ್ತೆ ಮತ್ತೆ ತಪ್ಪು ಮಾಡಬೇಡ. ಲಿಯಾ, ಯಾಕೆ ಅಳ್ತಾ ಇದೀಯಾ? ಏನು Liya? Liya, Liya, Liya,
I love you. I love you. I love you.
Liya.
Sir, ಅವರೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ, ನೀವ್ಯಾಕಿನ್ನೂ ಬಂದಿಲ್ಲ?
ಅಮಿತ್, ಅವ್ರಿಗೇನಾದರೂ ಹೇಳಿ ಕಳ್ಸ್ಕೊಟ್ಬಿಡು. ನಂಗೆ ತುಂಬ ತಲೆನೋವ್ತಾ ಇದೆ, ನನಗೆ ಮಾತಾಡೋಕೆ ಕೂಡ ಆಗ್ತಿಲ್ಲ ಈಗ.
ಸರ್, ಮೀಟಿಂಗ್ ಇವತ್ತು ನಡೀಲಿಲ್ಲ ಅಂದರೆ?
ನೀನೇನಾದರೂ ಮಾಡಲೇಬೇಕು. ಓಕೆ?
Okay sir.
ಲಿಯಾ, ನೀನು ತಪ್ಪು ಮಾಡ್ತಿದ್ಯಾ ಅಂತ ಅನ್ನಿಸ್ತಿಲ್ವಾ?
ನಾನೇನ್ ತಪ್ಪು ಮಾಡ್ದೆ? ನಂಗೇನೂ ಗೊತ್ತಿಲ್ಲ, ಬಟ್ thanks.
ಥ್ಯಾಂಕ್ಸಾ? ಯಾಕೆ?
ಎಲ್ಲದಕ್ಕೂ.
ನಾನೊಬ್ಬ ಗಂಡಸು, ಆದರೆ ಎಲ್ಲರೂ ಹೀಗೆ ಇರ್ತಾರಾ? ಇದರಲ್ಲಿ ಯಾವ ನ್ಯಾಯನೂ ಇಲ್ಲ. ನನಗೆ ಗೊತ್ತಿಲ್ಲ. ನೀನು ಹೋಗು, ಮೀನು ಬರೋ ಟೈಮ್ ಆಯಿತು.
ಸರಿ, ನಾನು ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ.
ಏನು?
<laughs>